Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರಾಧಾ ಮಿಸ್ ಅವರು ಮನೆಗ್ ಬಂದಿರ್ತಾರೆ. ಓಹೋ, ಏನು ಸಂಧಾನ ಮಾಡಕ್ ಬಂದಿದ್ದೀರಾ ಕರ್ಣ ಹಾಗೂ ಸಾಹಿತ್ಯಂಗೆ? ನೀವೇನಾದ್ರೂ ಆತರ ಅನ್ಕೊಂಡ್ ಬಂದಿದ್ರೆ ಕರ್ಣ ಸಾಹಿತ್ಯನ ಒಂದ್ ಮಾಡಿ ಯಾವತ್ತೊಂಥರ ಸಾಹಿತ್ಯನ ಮನೆ ಕರ್ಕೊಂಡ್ ಹೋಗ್ಬೇಕು ಅಂತ ಅನ್ಕೊಂಡೇನಾದ್ರೂ ಬಂದಿದ್ರೆ ಅದನ್ನಂತೂ ನೀವು ಮರ್ತ್ಬಿಡಿ. ಸಾಹಿತ್ಯನ ಯಾವ್ದೇ ಕಾರಣಕ್ಕೂ ನಾವ್ ಆ ಮನೆ ಕಳ್ಸಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ನಳಿನಿ ಅವರು ರಾಧಾ ಮಿಸ್ಗೆ ಹೇಳ್ತಾರೆ, ನೀವೇನ್ ತಿಪ್ಪರ್ಲಾಗ ಹಾಕಿದ್ರು ಅಷ್ಟೇ, ಸಾಹಿತ್ಯನ್ಗೆ ನಾ ಸಾಹಿತ್ಯನ ಆ ಮನೆಗೆ ನಾವು ಕಳ್ಸಲ್ಲ, ಹೋಗೋದು ಇಲ್ಲ ಅಂತ ಇಲ್ಲಿ ರಾಧಾ ಮಿಸ್ ಹತ್ರ ಹೇಳಿದ ತಕ್ಷಣ ನಾನು ಅದನ್ನೇ ಹೇಳೋದಿಕ್ಕೆ ಅಂತ ಬಂದಿರೋದು. ನಮ್ ಸಾಹಿತ್ಯ ಒಳ್ಳೆ ನಿರ್ಧಾರನೇ ಮಾಡಿದಾಳೆ. ಸಾಹಿತ್ಯ ಇನ್ಯಾವತ್ತು ಕರ್ಣನ್ ಮನೆಗೆ ಹೋಗೋದೇ ಬೇಡ. ಸಾಹಿತ್ಯ, ನಾನ್ ಹೇಳ್ತಿದೀನಿ ಕೇಳ್ಕೊ, ನೀನು ಕರ್ಣನ್ ಮನೆಗೆ ಹೋಗೋದ್ ಬೇಡ, ನೀನು ಇಲ್ಲೇ ಇರು ಅಂತ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಾರೆ. ಆಗ ಸಾಹಿತ್ಯ ಅವ್ರಿಗಂತೂ ರಾಧಾ ಮಿಸ್ ಮಾತ್ ಕೇಳಿ ತುಂಬಾನೇ ಶಾಕ್ ಆಗ್ತಿರುತ್ತೆ. ಆಗ ಇಲ್ಲಿ ವೆಂಕಿ, ನಳಿನಿ, ಸ್ವರೂಪ್ ಅವರೆಲ್ಲ ಇದೇನಿದು ರಾಧಾ ಮಿಸ್ ಉಲ್ಟಾ ಹೊಡಿತಿದ್ದೀರಲ್ಲ ಅಂತ ಹೇಳಿ ಅವ್ರ ಮಾತಿಗೆ ಎಲ್ಲರೂ ಶಾಕ್ ಆಗಿ ನಿಂತಿರ್ತಾರೆ. ಅಲ್ಲ, ನೀವ್ ನೋಡಿದ್ರೆ ಈ ಸಂಬಂಧ ಸರಿ ಮಾಡ್ಬೇಕು ಅಂತ ಬಂದಿದ್ದೀರಾ ಅಂತ ನಾವ್ ಅನ್ಕೊಂಡ್ವಿ, ನೀವ್ ನೋಡಿದ್ರೆ ಇವಾಗ ಈ ತರ ಮಾತಾಡ್ತಿದ್ದೀರಲ್ಲ. ಅವತ್ ನೋಡಿದ್ರೆ ಗಂಡನ್ ಮನೇಲೇ ಇರ್ಬೇಕು, ಮದ್ವೆ ಆಗಿರೋ ಹುಡ್ಗಿ ಗಂಡನ್ ಮನೇಲೇ ಇರ್ಬೇಕು ಅಂತ ಹೇಳಿ ನಮ್ ಹುಡ್ಗಿನ ಕರ್ಕೊಂಡ್ ಹೋದ್ರಿ. ಅವತ್ ನೋಡಿದ್ರೆ ಅಷ್ಟೊಂದ್ ಬೈದ್ರಿ, ಇವತ್ ನೋಡಿದ್ರೆ ಹೀಗೆ ಹೇಳ್ತಿದ್ದೀರಲ್ಲ, ಏನ್ ಪಿತೂರಿ ನಡೆಸ್ತಿದ್ದೀರಾ, ಏನ್ ನಿಮ್ ಪ್ಲಾನ್ ಅಂತ ಹೇಳಿ ಇಲ್ಲಿ ನಳಿನಿ ಅವರು ರಾಧಾ ಮಿಸ್ ನ ಕೇಳ್ತಾರೆ. ಮೇಡಮ್, ನನಗೂ ನೀವ್ ಮಾತ್ ಅರ್ಥ ಆಗ್ತೀರಾ, ನೀವ್ ಮಾತ್ ಕೇಳಿ ನಂಗಂತೂ ತುಂಬಾನೇ ಗಾಬರಿ ಆಗ್ತಿದೆ ಮೇಡಮ್. ಯಾಕೆ ಈ ತರ ಹೇಳ್ತಿದ್ದೀರಾ ಮೇಡಮ್, ನೀವು ಯಾವತ್ತೂ ಈ ತರ ಮಾತಾಡ್ದವ್ರೆ ಅಲ್ಲ ಅಂತ ಇಲ್ಲಿ ರಾಧಾ ಮಿಸ್ ನ ಸಾಹಿತ್ಯ ಅವ್ರು ಕೂಡ ಪ್ರಶ್ನೆ ಮಾಡ್ತಿರ್ತಾರೆ. ನೋಡು ಸಾಹಿತ್ಯ, ನಾನ್ ಹೇಳ್ತಿರೋದು ನಿಜಾನೇ, ನಾನೇ ಹೇಳ್ತಿರೋದು, ನೀನ್ ಯಾವ್ದೇ ಕಾರಣಕ್ಕೂ ಕರ್ಣನ್ ಮನೆಗೆ ಹೋಗೋದು ಬೇಡ, ಸಾಹಿತ್ಯ ಕರ್ಣನ್ ಮನೆಗೆ ಹೋಗೋದ್ ಬೇಡ ಅಂತ ಎಷ್ಟು ದಿನ ಸಾಹಿತ್ಯ ಉಳಿಸ್ಕೋತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಇಲ್ಲಿ ರಾಧಾ ಮಿಸ್ ಅವರು ಹೇಳ್ತಾರೆ. ಏನ್ ನಡೀತಾ ಇದೆ ಇಲ್ಲಿ, ನಂಗ್ ಒಂದು ಅರ್ಥ ಆಗ್ತಿಲ್ಲ. ಇದ್ದಕ್ಕಿದ್ದಂಗೆ ಅಲ್ಲಿ ವೆಂಕಿ ಚಿಕ್ಕಪ್ಪ ಈ ತರ ಆಡ್ತಿದ್ದಾರೆ, ಆ ಕಡೆ ನೋಡಿದ್ರೆ ಕರ್ಣನ್ ಮನೆಯವರು ಒಂಥರ ವಿಚಿತ್ರವಾಗಿ ನಡ್ಕೋತಿದ್ದಾರೆ. ಆ ಕರ್ಣ ನೋಡಿದ್ರೆ ಇದ್ದಕ್ಕಿದ್ದಂಗೆ ಅವಮಾನ ಮಾಡಿದ್ರು, ನಮ್ ಚಿಕ್ಕಪ್ಪಂಗೆ ಮನ್ಸೋ ಸಾಕ್ಷಿ ಚೆನ್ನಾಗಿ ಹೊಡೆದ್ರು. ಒಂದಕ್ಕೊಂದು ಏನೂ ಅರ್ಥ ಆಗ್ತಿಲ್ಲ, ಎಲ್ಲ ವಿಚಿತ್ರವಾಗಿ ನಡೀತಿದೆಯಲ್ಲ, ಏನ್ ನಡೀತಿದೆ ನನ್ ಜೀವನದಲ್ಲಿ, ಇವರೆಲ್ಲ ನನ್ ಜೀವನನ ಏನ್ ಮಾಡಕ್ ಹೋಗ್ತಿದ್ದಾರೆ ಅಂತ ಇಲ್ಲಿ ಸಾಹಿತ್ಯ ಅವರು ಮನ್ಸಲ್ಲಿ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಪಾಪಮ್ಮನ ಹತ್ರ ಹೋಗಿ ಅರುಂಧತಿ ಅವರು ಮಾತಾಡ್ತಿರ್ತಾರೆ. ಇಷ್ಟೆಲ್ಲ ಮಾಡ್ಸಿರೋದು ಯಾರು ಅಂತ ಅನ್ಕೊಂಡ್ರಿ, ಬೇರೆ ಯಾರು ಅಲ್ಲ ಪಾಪಮ್ಮ, ಈ ಅರುಂಧತಿನೇ. ಅಷ್ಟಕ್ಕೂ ಈ ಕರ್ಣ ಹಾಗೂ ಸಾಹಿತ್ಯ ಅವರು ಒಂದೇನೋ ಆದ್ರೂ ಮದ್ವೆನೋ ಆಗ್ಬಿಟ್ರು ಅವ್ರ ಇಷ್ಟದಂಗೆ. ಆದ್ರೆ ಅವ್ರು ಜೊತೆಲೂ ಇರ್ಬೇಕಾ ಬೇಡ್ವಾ ಅಂತ ನಿರ್ಧಾರ ಮಾಡೋಳು ಯಾರು ಹೇಳಿ ಪಾಪಮ್ಮ? ಈ ಅರುಂಧತಿ. ಈ ಅರುಂಧತಿ ಒಂದ್ಸಲ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ ಅಂತ ಈಗ್ಲಾದ್ರೂ ಗೊತ್ತಾಯ್ತ ಪಾಪಮ್ಮ ನಿಮ್ಗೆ. ಅವ್ರಿಬ್ರನ್ನ ದೂರ ಮಾಡಿರೋದು ನಾನೇ, ಇನ್ ಯಾವತ್ತುವೆ ಕರ್ಣನು ಯಾವತ್ತು ಸಾಹಿತ್ಯನ ಈ ಮನೆ ಕರ್ಕೊಂಡ್ ಬರ್ತೀನಿ ಅಂತ ಅವನಂತೂ ಹೋಗಲ್ಲ.
ಹಾಗೆ ಆ ಕಡೆ ಸಾಹಿತ್ಯ ನಮ್ಮನೆಗ್ ವಾಪಸ್ ಬರ್ತೀನಿ ಅಂತ ಅವಳು ಯಾವ್ದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಅಲ್ಲ ಪಾಪಮ್ಮ, ನೀವೇ ಯೋಚನೆ ಮಾಡಿ, ಈ ತಾಯಿಗೆ ಅವಮಾನ ಮಾಡಿದ್ರೆ ನನ್ ಮುದ್ದಿನ ಮಗ ಕರ್ಣ ಸುಮ್ನೆ ಇರ್ತಾನ ಹೇಳಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ್ ಮುಂದೆ ನಗ್ತಾನೆ ಇರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಮನೆಯವರೆಲ್ಲ ಪಾಪಮ್ಮನ ಹತ್ರ ಮಾತಾಡಕ್ ಬರ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ನಾಟಕ ಶುರು ಮಾಡ್ಬಿಡ್ತಾರೆ. ಪಾಪಮ್ಮ ಬೇಗ ಹುಷಾರಾಗಿ ಪಾಪಮ್ಮ, ನಿಮ್ಮನೆ ಸ್ಥಿತಿ ನೋಡಕ್ಕೆ ನಂಗ್ ನಿಜವಾಗ್ಲೂ ಆಗ್ತಿಲ್ಲ. ಆ ಕಡೆ ಕರ್ಣ ಅವ್ರು ಮಾತ್ರ ಸಾಹಿತ್ಯನೇ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಅರುಂಧತಿ ಅವರು ಕಂದ ಹೋಗಿ ಸಾಹಿತ್ಯನ ಕರ್ಕೊಂಡ್ ಬಾ ಅಂತ ಇಲ್ಲಿ ಅರುಂಧತಿ ಅವ್ರು ಹೇಳ್ದಾಗ, ಬೇಡಮ್ಮ ನಾನಾದ್ರೂ ಹೋಗಿ ಕರ್ಕೊಂಡ್ ಬರ್ಲಾ ಕಂದ ಅಂತ ಇಲ್ಲಿ ಅರುಂಧತಿ ಅವ್ರು ಹೇಳ್ದಾಗ, ಬೇಡಮ್ಮ ನಾನ್ ಹೇಳ್ದೆ ಅಲ್ವಾ ನೀವೆಲ್ಲೂ ಹೋಗಿ ಕರ್ಕೊಂಡ್ ಬರೋದು ಬೇಡ, ಯಾರು ಬೇಡ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಅಲ್ಲ ಕಂದ ಸ್ವಲ್ಪ ನನ್ ಮಾತ್ ಕೇಳು ಅಂತ ಇಲ್ಲಿ ಅರುಂಧತಿ ಅವ್ರು ಹೇಳ್ದಾಗ, ಅಮ್ಮ ಸ್ವಲ್ಪ ನನ್ನನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಇಲ್ಲಿ ಕರ್ಣ ಅವರು ತುಂಬಾ ಬೇಜಾರಲ್ಲಿ ಹೇಳ್ತಾರೆ. ಆಗ ಅರುಂಧತಿ ಅವರು ಮನ್ಸಲ್ಲಿ ಅನ್ಕೋತಾರೆ, ಕರ್ಣ ನನ್ಗೂ ಇದೇ ಬೇಕಾಗಿರೋದು ಕರ್ಣ, ಯಾರ್ ಬಂದ್ರು ಅಷ್ಟೇನೆ, ನಿನ್ ಮನ್ಸಲ್ಲಿ ಈ ಅರುಂಧತಿ ಅಮ್ಮನೇ ಮುಖ್ಯವಾಗಿರ್ಬೇಕು, ನನ್ನ ಜಾಗಕ್ಕೆ ಯಾರು ಬರೋದಿಕ್ಕೆ ನಾನಂತೂ ಬಿಡಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ತುಂಬಾನೇ ಮನ್ಸಲ್ಲಿ ನಗ್ತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.